ಫ್ರೆಂಡ್ಸ್, ಇವತ್ತು special Monday special dry fruit milkshake ಮಾಡ್ತಾ ಇದೀವಿ ನಮ್ಮ ಅಂಗಡಿಲಿ. ಡ್ರೈ ಫ್ರೂಟ್ ಮಿಲ್ಕ್ ಶೇಕು ಏನೇನು ಒಳ್ಳೇದು ಅಂತ ಹೇಳ್ತೀನಿ ಕೇಳಿ. ಜಿಮ್ ಮಾಡೋರಿಗೆ ತುಂಬ ಒಳ್ಳೇದು, ಬಾಡಿ ವೀಕ್ನೆಸ್ ಇರೋರಿಗೆ ತುಂಬ ಒಳ್ಳೇದು, ಮತ್ತು ಬ್ಲಡ್ ಕ್ಯೂರ್ ಆಗುತ್ತೆ. ಮತ್ತು ಜಿಮ್ ಮಾಡೋರಿಗೆ ಮಸಲ್ಸ್ ಎಲ್ಲ ಚೆನ್ನಾಗಿ ಬರುತ್ತೆ, ತುಂಬ ಹೆಲ್ತಿ. ಡ್ರೈ ಫ್ರೂಟ್ಸ್ಗೆ ನೋಡಿ ಅಂಜೂರ ಅಂತ ಬರುತ್ತೆ. ಅಂಜೂರನ ಒಂದು ಜ್ಯೂಸ್ಗೆ ಹತ್ತು ಪೀಸ್ ಹಾಕಬೇಕು. dry ಅಂಜೂರ ಅಂತ ಬರುತ್ತೆ, ಹತ್ತು ಪೀಸ್ ಹಾಕೊಳ್ಳಿ. Two hundred M L milk ಹಾಕೊಳ್ಳಿ. ಮತ್ತೆ ಒಂದೇ ಸ್ಪೂನ್ ಶುಗರ್ ಹಾಕೊಳ್ಳಿ, ಯಾಕೆಂದ್ರೆ ಅಂಜೂರ ಸ್ವೀಟ್ ಇರುತ್ತೆ. ಒಂದು ಸ್ಪೂನ್ ಶುಗರ್ ಹಾಕೊಳ್ಳಿ. ಮಿಕ್ಸಿಗೆ ಹಾಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡಿ. ಡ್ರೈ ಇರುತ್ತೆ, ಜಾಸ್ತಿ ಗ್ರೈಂಡ್ ಮಾಡಬೇಕು. ಎಲ್ಲ ಗ್ಲಾಸ್ ಬೇರೆ. दूसरा ग्लास है, दूसरा ग्लास. नहीं, ऐसे नहीं, नारायण. ಹಾಯ್ ಫ್ರೆಂಡ್ಸ್, ನೋಡಿ ಅಂಜೂರ ಗ್ರೈಂಡ್ ಆಗಿದೆ. ಈ ಥರ ಚೆನ್ನಾಗಿ ಫುಲ್ ಗ್ರೈಂಡ್ ಮಾಡಬೇಕು. ಗ್ಲಾಸ್ಗೆ ಹಾಕೊಳ್ಳಿ. ಇದರಲ್ಲಿ ಗೋಡಂಬಿ, ಪಿಸ್ತಾ ಮತ್ತು ಡ್ರೈ ಗ್ರೇಪ್ಸ್, ದ್ರಾಕ್ಷಿ ಎಲ್ಲ ಮಿಕ್ಸ್ ಮಾಡಿದ್ದೀವಿ. ಇದನ್ನ ಫುಲ್ಲಾಗಿ ಹಾಕಿ. ಚಾಕ್ಲೇಟ್ ಸಿರಪ್ ಹಾಕಿ ಸ್ವಲ್ಪ ಸ್ಪೂನ್. ನೋಡಿ friends, dry fruit milkshake, simple dry fruit milkshake.